ಮೂರು ಮಂತ್ರಗಳು ಅಂತರಂಗ ಪೂಜೆಗೆ ಸಂಬಂಧಪಟ್ಟಿದ್ದು, ಆಮೇಲೆ ಇನ್ನು ಮಿಕ್ಕಿದ ಎರಡು ಮಂತ್ರ ತತ್ವಕ್ಕೆ ಸಂಬಂಧಪಟ್ಟಿದ್ದು. ಹಾಗಾಗಿ ಮೂರನೇದು ನೋಡ್ಬಿಟ್ರೆ ಒಂದು ಹಂತಕ್ಕೆ ಬರುತ್ತೆ, ಹೇಳ್ಕೊಡ್ತೀನಿ ಹೇಳಿ. ಛತ್ರಂ ಚಾಮರಯೋರ್ಯುಗಂ ವ್ಯಜನಕಂ
ಛತ್ರಂ ಚಾಮರಯೋಯುಗಂ ವ್ಯಜನಕಂ
ಚ ಆದರ್ಶಕಂ ನಿರ್ಮಲಂ
ಚ ಆದರ್ಶಕಂ ನಿರ್ಮಲಂ
ವೀಣಾಭೇರಿ ಮೃದಂಗ ಕಾಹಲಕಲಾ
ವೀಣಾಭೇರಿ ಮೃದಂಗ ಕಾಹಲಕಲಾ
ಗೀತಂಚ ನೃತ್ಯಂ ತಥಾ
ಗೀತಂಚ ನೃತ್ಯಂ ತಥಾ
ಸಾಷ್ಟಾಂಗಂ ಪ್ರಣತಿಃ ಸ್ತುತಿರ್ಬಹುವಿಧಾ
ಸಾಷ್ಟಾಂಗಂ ಪ್ರಣತಿ ಸ್ತುತಿರ್ಬಹುವಿಧಾ
ಹೇತತ್ಸಮಸ್ತಂ ಮಯಾ
ಏತತ್ಸಮಸ್तं ಮಯಾ
ಸಂಕಲ್ಪೇನ ಸಮರ್ಪಿತಂ ತವ ವಿಭೋ
ಸಂಕಲ್ಪೇನ ಸಮರ್ಪಿತಂ ತವ ವಿಭೋ
ಪೂಜಾಂ ಗೃಹಾಣ ಪ್ರಭೋ.
ಪೂಜಾ ಗೃಹಾಣ ಪ್ರಭೋ.
ನೋಡಿ, ಮತ್ತೆ ಇಲ್ಲಿ ಕಡೆ ಸಾಲಲ್ಲಿ ನೋಡಿ ಹೇಳ್ತಾ ಇದ್ದಾರೆ, ಮಯಾ ಸಂಕಲ್ಪೇನ. ಮಯಾ ಮಯ ಅಂತಂದ್ರೆ ನನ್ನಿಂದ ಅಂತ, ಮಯ ಅಂತಂದ್ರೆ ನನ್ನಿಂದ ಅಂತ, ನನ್ನಿಂದ ತೃತೀಯ ವಿಭಕ್ತಿ, ಮಯ ನನ್ನಿಂದ, ಸಂಕಲ್ಪೇನ ಸಂಕಲ್ಪ ಮಾಡ್ಕೊಂಡಿರ್ತಕ್ಕಂಥದ್ದು ಮನಸ್ಸಲ್ಲಿ. ನೋಡಿ, ಪ್ರತೀ ಮಂತ್ರದಲ್ಲೂ ಅರ್ಥಾತ್ ಪ್ರತಿ ಶ್ಲೋಕದಲ್ಲೂ ಶಂಕರರು ಬರೆದಿದ್ದಾರೆ ನನ್ನ ಮನಸ್ಸಿಂದ ಮಾಡಿರ್ತಕ್ಕಂಥದ್ದು, ಪ್ರೀತಿಯಿಂದ ಮಾಡಿರ್ತಕ್ಕಂಥದ್ದು, ಭಕ್ತಿಯಿಂದ ಮಾಡಿರ್ತಕ್ಕಂಥದ್ದು ಅಂತ. ಅಂದ್ರೆ ಹೊರಗಡೆಯಿಂದ ತರ್ತಕ್ಕಂಥದ್ದಲ್ಲ, ಮನಸ್ಸಿಂದ ಮಾಡಿರ್ತಕ್ಕಂಥದ್ದು. ಅದಕ್ಕೆ ಶಿವ ಮಾನಸ ಪೂಜಾ, ಮನಸ್ಸಿಂದ ಮಾಡ್ತಕ್ಕಂಥದ್ದು ಅಂತ. ಇಲ್ಲಿ ಏನೇನು ಸಮರ್ಪಣೆ? ಛತ್ರಂ, ಛತ್ರಿ ಸಮರ್ಪಣೆ ಮಾಡೋದು ನೋಡಿರ್ತೀವಿ. ಅಂದರೆ ಎಲ್ಲ ದೇವ್ರ ವಿಗ್ರಹಗಳಿಗೆ ಹಿಂದೆ ಛತ್ರಿಯನ್ನು ಇಟ್ಟಿರ್ತಾರೆ, ನೀವು ನೋಡ್ಬೋದು. ಅಥವಾ ಸನ್ಯಾಸಿಗಳು ಬಂದಾಗ ಹಿಂದೆ ಶ್ವೇತ ಛತ್ರಿಯನ್ನು ಹಿಡಿದಿರ್ತಾರೆ, ಅಥವಾ ರಾಜ ಮಹಾರಾಜರು ಬಂದಾಗ ಹಳದಿ ಛತ್ರಿ, ಬಿಳಿ ಛತ್ರಿಗಳನ್ನೆಲ್ಲ ಹಿಡಿದಿರ್ತಾರೆ. ಛತ್ರಿನ ಸಮರ್ಪಣೆ ಮಾಡ್ತಕ್ಕಂಥದ್ದು. ಹಾ, ನಿಮಗೆಲ್ಲ ಮದುವೆಲ್ಲೂ ಮಾಡಿರ್ತಾರಲ್ಲ, ಛತ್ರಿನ ಹಿಡಿದಿರ್ತಾರಲ್ಲ ಕಾಶಿ ಯಾತ್ರೆಗಳಲ್ಲಿ, ಹಾ ಛತ್ರ. ಆಮೇಲೆ ಚಾಮರಯೋರ್, ಚಾಮರಯೋಹೋ ಅಂತ, ಚಾಮರಯೋಹೋ ಷಷ್ಠಿ ವಿಭಕ್ತಿ ಆಯ್ತಾ, ದ್ವಿವಚನ. ಚಾಮರಯೋಹೋ ಅಂದ್ರೆ ಎರಡು, ಚಾಮರ, ಚಾಮರ ಗಾಳಿ ಬಿಸ್ಲಿಕ್ಕೆ ಇಟ್ಕೊಂಡಿರ್ತಾರಲ್ಲ, ಚಾಮರ ಸೇವೆ ಸಲ್ಲಿಸ್ಲಿಕ್ಕೆ ಅಂತ ಚಾಮರಯೋಹೋ. ಯುಗಂ, ಯುಗಂ ಅಂತಂದ್ರೆ ಎರಡು, ಎರಡು ಅಂತ. ಚಾಮರಯೋಹೋ, ಚಾಮರಯೋಹೋ ಅಂದ್ರೆ ಬಹುವಚನ, ಯುಗಂ ಅಂದ್ರೆ ಎರಡು, ಜೋಡಿ, ಪೇರ್, ಜೋಡಿಗೆ ಯುಗಂ ಅಂತೀವಿ. ಈ ಸಿನಿಮಾದಲ್ಲ ಬರ್ಬೇಕಿದ್ರೆ ಹೇಳ್ತಿರಲ್ಲ ಯುಗಳ ಗೀತೆಗಳು ಅಂತಿದ್ರು, ಜೋಡಿ ಹೇಳುದು. ಯುಗಂ ಅಂದ್ರೆ ಜೋಡಿ, ಯುಗ ಅಂತಂದ್ರೆ ಜೋಡಿ ಅಂತ. ಚಾಮರಯೋಹೋ ಅಂದ್ರೆ ಷಷ್ಠಿ ವಿಭಕ್ತಿ ದ್ವಿತೀಯ, ದ್ವಿತೀಯ ವಚನ, ಎರಡಿದ್ದಾಗ ಹೇಳ್ತಕ್ಕಂಥ ಚಾಮರಯೋಹೋ. ಛತ್ರಿ ಕೊಟ್ವಿ, ಎರಡು ಚಾಮರಗಳನ್ನು ಕೊಟ್ವಿ.
ಚಾಮರಗಳು. ಆಮೇಲೆ ವ್ಯಜನಕಂ, ವ್ಯಜನಕಂ ಅಂತಂದ್ರೆ ಬೀಸಣಿಕೆ ಅಂತ. ವ್ಯಜನಕಂ ಅಂದ್ರೆ ಬೀಸಣಿಕೆ. ನೋಡಿ, ಮನೆಗೆ ಯಾರಾದರೂ ಅತಿಥಿಗಳು ಬಂದಾಗ ಇವೆಲ್ಲ ಕೊಡಬೇಕು ಅಂತ. ಅಂದ್ರೆ ಏನ್ರಿ ಛತ್ರಿ ಕೊಡ್ಬೇಕಾ ಅಂತಂದ್ರೆ ಛತ್ರಿ ಕೊಡದಿದ್ರು ಕೂಡ ನೆರಳಿರೋ ಕಡೆ ಕೊಡಿಸ್ತೀವಿ ಅವ್ರಿಗೆ ಅಲ್ವಾ? ಎಲ್ಲರೂ ಬಿಸಿಲಲ್ಲಿ ಕೊಡಿಸ್ತೀವಿ ಏನೋ, ಯಾರಾದರೂ ಬಂದ್ರೆ ಮಣೆ ಹಾಕಿ ಬಿಸಿಲಲ್ಲಿ ಕೊಡ್ರಿ ಅಂತ ಕೊಡ್ಸಲ್ಲ, ನೆರಳಿರೋ ಕಡೆ ಕೊಡಿಸ್ತೀವಿ. ಛತ್ರಿ ಹಿಡಿಯೋದನ್ನ ನೆರಳಿರೋ ಕಡೆ, ತಂಪಾಗಿರ್ತಕ್ಕಂಥ ಕಡೆ ಕೊಡಿಸ್ತೀವಿ ಅಂತ. ಚಾಮರ ಛತ್ರಿ ಅಂತಂದ್ರೆ ಫ್ಯಾನ್ ಹಾಕ್ತೀವಿ, ಗಾಳಿ ಬೀಸ್ತೀವಿ. ಶೆಕೆ ಇತ್ತು, ಫ್ಯಾನ್ ಇರಲಿಲ್ಲ ಅಲ್ಲ ಅವಾಗೆಲ್ಲ, ಗಾಳಿ ಬೀಸ್ತಿದ್ರು, ಮಾಡ್ತಿದ್ವಿ. ಮನೆಗೆ ಯಾರು ಅತಿಥಿಗಳು ಬಂದ್ರೆ ಮಾಡ್ತೀವಲ್ಲ, ಗಾಳಿ ಬೀಸ್ತೀವಿ ಶೆಕೆ ಇತ್ತು ಅಂತಂದ್ರೆ. ವ್ಯಜನಕಂ ಅಂದ್ರೆ ಬೀಸಣಿಕೆ ಅಂತ. ಚ ಚ ಅಂದ್ರೆ ಮತ್ತು, ಆದರ್ಶಕಂ ಅದು ಬಿಡಿಸ್ಕೊಳ್ಬೇಕು. ಚ ಆದರ್ಶಕಂ, ಆದರ್ಶಕಂ ಅಂತಂದ್ರೆ ಕನ್ನಡಿ ಅಂತ. ಆದರ್ಶಕಂ ಅಂತಂದ್ರೆ ಕನ್ನಡಿ. ಎಂತ ಕನ್ನಡಿ? ಆದರ್ಶಕಂ ನಿರ್ಮಲಂ, ಚೆನ್ನಾಗಿರೋ ಕನ್ನಡಿ. ನಿರ್ಮಲಂ ಅಂದ್ರೆ ಕನ್ನಡಿ ಮೇಲೆ ಏನು ಸ್ವಚ್ಛವಾಗಿರ್ತಕ್ಕಂಥದ್ದು. ಕನ್ನಡಿ ಮೇಲೆ ಏನು ಕಲೆ ಇರದೆ, ಕಲೆ ಇರಬಾರ್ದು. ಕಲೆ ಇರ್ತಕ್ಕಂಥ ಕನ್ನಡಿ, ಒಡೆದೋಗಿರ್ತಕ್ಕ ಕನ್ನಡಿ, ತೂತು ಬಿದ್ದಿರ್ತಕ್ಕ ಕನ್ನಡಿ ಹಾಗೆಲ್ಲ ಅಲ್ಲ. ಅಂದರೆ ಕನ್ನಡಿ ಶುದ್ಧವಾಗಿರೋ ಕನ್ನಡಿಯಲ್ಲೇ ಮುಖ ನೋಡ್ಕೊಳ್ಬೇಕು ಅಂತಕ್ಕಂಥದ್ದು ಸಂಪ್ರದಾಯ. ಒಡೆದೋಗಿದ್ದ ಕನ್ನಡಿಯಲ್ಲಿ ಮುಖ ನೋಡ್ಕೊಳ್ಬಾರ್ದು, ಭಿನ್ನವಾಗಿರ್ತಕ್ಕಂಥ ಕನ್ನಡಿಯಲ್ಲಿ ಮುಖ ನೋಡ್ಕೊಳ್ಬಾರ್ದು ಅಂತ. ಚ ಆದರ್ಶಕಂ ನಿರ್ಮಲಂ, ನಿರ್ಮಲ ಕ್ಲೀನಾಗಿ ಕ್ಲಿಯರ್ ಆಗಿರ್ತಕ್ಕಂತಹ ಕನ್ನಡಿನ ಸಮರ್ಪಣೆ ಮಾಡ್ತಿದ್ದೀವಿ ಅಂತ. ಆಮೇಲೆ ಮುಂದಿನ ಸಲಲ್ಲಿ ವೀಣಾಭೇರಿ ಮೃದಂಗ. ವೀಣಾ ಅಂತಂದ್ರೆ ಇವಾಗ ಪರಮಾತ್ಮನ ಮುಂದೆ ಸೇವೆ ಮಾಡ್ಬೇಕಾದ್ರೆ ಅಷ್ಟಾವಧಾನ ಸೇವೆ ಅಂತ ಮಾಡ್ತೀವಿ. ಸಂಗೀತ, ನಾಟ್ಯ, ಮೃದಂಗ ಈ ಥರದ್ದೆಲ್ಲ ಹೇಳ್ತೀವಲ್ಲ. ವೀಣಾ ಅಂತಂದ್ರೆ ವೀಣಾನಾದನ, ಭೇರಿ ಬಾರಿಸ್ತಕ್ಕಂಥದ್ದು, ಮೃದಂಗ, ಮೃದಂಗ ಎಲ್ಲರಿಗೂ ಗೊತ್ತೇ ಇದೆ ನುಡಿಸ್ತಕ್ಕಂಥದ್ದು. ಕಾಹಲ, ಕಾಹಲ ಅಂತಂದ್ರೆ ಡ್ರಮ್ಸ್. ಕಾಹಲ ಮಂಗಳಾರತಿ ಆಗೋವಾಗೆಲ್ಲ ಹಾಕ್ತೀವಲ್ಲ ಡ್ರಮ್ಸ್, ಆವಾಗ ಕಾಹಲ, ಕಾಹಲ ಅಂತಂದ್ರೆ ಡ್ರಮ್. ಕಾಹಲ ಕಲಾ, ಕಲೆ, ಒಟ್ಟು ಯಾವ್ಯಾವ ಕಲೆಗಳಿದೆಯಪ್ಪ ಅವೆಲ್ಲ ಸಮರ್ಪಣೆ ಮಾಡ್ತಿದ್ದೀವಿ ಅಂತ. ಗೀತಂ ಚ ನೃತ್ಯಂ, ಗೀತಂ ಅಂದ್ರೆ ಹಾಡು, ಹಾಡು ಹೇಳ್ತಕ್ಕಂಥದ್ದು, ಮತ್ತೆ ನೃತ್ಯಂ ನೃತ್ಯ ಮಾಡ್ತಕ್ಕಂಥದ್ದು. ತತ ಹಾಗೆ, ತತ ಹಾಗೆ ಮುಂದುವರಿಸಿ ಸಾಷ್ಟಾಂಗ ಪ್ರಣತಿ, ಸಾಷ್ಟಾಂಗ, ಸಾಷ್ಟಾಂಗ ನಮಸ್ಕಾರವನ್ನು ಸಲ್ಲಿಸ್ತಾ ಇದ್ದೀವಪ್ಪ ಅಂತ. ಸಾಷ್ಟಾಂಗ, ಸಾಷ್ಟಾಂಗ ಅಂದ್ರೆ ಯಾವ್ಯಾವ ಅಂಗಗಳು ಬರುತ್ತೆ? ಎರಡು ಪಾದ, ಎರಡು ಮೊಣಕಾಲು, ಆಮೇಲೆ ಎರಡು ಕೈ, ಎದೆ, ಗಲ್ಲ, ಇವಿಷ್ಟು ಎಂಟು ಅಂಗಗಳನ್ನು ಭೂಸ್ಪರ್ಶ ಮಾಡ್ತಕ್ಕಂಥದಕ್ಕೆ ಸಾಷ್ಟಾಂಗ ಅಂತ ಕರಿತಿದ್ದೀವಿ. ಅಂದ್ರೆ ಸಾಷ್ಟಾಂಗದ ಅರ್ಥ ಏನಪ್ಪ ಅಂತಂದ್ರೆ ನಂದೇನು ಇಲ್ಲ, ಎಲ್ಲ ನಿಂದೆ ಅಂತ ಶರಣಾಗತಿ ಭಾವ ಅದು. ಸಾಷ್ಟಾಂಗವಾಗಿ ನಾವು ಯಾರಿಗಾರು ನಮಸ್ಕಾರ ಮಾಡಿದೀವಿ ಅಂತಂದ್ರೆ ವಿನೀತರಾಗಿ ನಂದೇನು ಇಲ್ಲ, ಎಲ್ಲ ನಿಂದೆ, ನಾನು ನಿನಗೆ ಶರಣಾಗಿದ್ದೀನಿ ಅಂತಕ್ಕಂತಹ ಅರ್ಥ ಅದು. ಹಾಗಾಗಿ ಸಾಷ್ಟಾಂಗ ಪ್ರಣತಿ, ಪ್ರಣತಿ ಅಂತಂದ್ರೆ ನಮಸ್ಕಾರ ಮಾಡ್ತಕ್ಕಂಥದ್ದು, ಸಾಷ್ಟಾಂಗ ನಮಸ್ಕಾರವನ್ನು ಸಲ್ಲಿಸ್ತಿದ್ದೀವಿ. ಸ್ತುತಿರ್ ಬಹುವಿಧ, ನಾನಾ ಬಹುವಿಧ ಬಹುವಿಧವಾದಂತಹ ಸ್ತುತಿಗಳನ್ನು ಹೇಳ್ತಾ ಇದ್ದೀವಿ ಅಂತ.
ನಮಸ್ಕಾರ ಮಾಡ್ತಾ ಬಹುವಿಧವಾದಂಥ ಸ್ತುತಿಗಳನ್ನು ಹೇಳ್ತಾ ಇದ್ದೀವಿ. ಸ್ತುತಿರ್ ಬಹುವಿಧ, ಸ್ತುತಿ ಬಹುವಿಧ ಅಂತ, ಬಹುವಿಧವಾದಂಥ ನಾನಾ ರೀತಿಯಾದಂಥ ಸ್ತುತಿಗಳನ್ನು ಹೇಳ್ತಾ ಇದ್ದೀವಿ ಅಂತ, ಹೊಗಳ್ತಾ ಇದ್ದೀವಿ ಅಂತ. ಈಗ ಮನೆಗೆ ಬಂದಿರ್ತಾರೆ ಯಾರೋ ವಿ ಐ ಪಿಗಳು ಬಂದಿರ್ತಾರೆ, ಅವ್ರಿಂದ ನಿಮ್ಗೇನೋ ಕೆಲಸ ಆಗ್ಬೇಕಾಗಿರ್ತದೆ, ಹೊಗಳ್ತಿರೋ ಇಲ್ಲ, ನೀವು ಭಾಳ ಒಳ್ಳೆಯವರು, ನೀವು ಮೊನ್ನೆ ಅಲ್ದಾನ ಕೊಟ್ರಿ ಇಲ್ದಾನ ಕೊಟ್ರಿ ಅಂತ. ನೀವೇನಾದ್ರು ಸ್ತುತಿ ಮಾಡದೆ ಬೈದ್ರಿ ಅಂತ ಅನ್ಕೊಳ್ರಿ, ನಿಮ್ಮಷ್ಟು ಕೆಟ್ಟವ್ರು ಯಾರು ಇಲ್ರಿ, ನೀವು ಭಾಳ ಜಿಪ್ಪುಂಡ್ರು ಅಂತ. ಆಗ ಮನೆಗೆ ಬಂದವ್ರು ಸಂತೋಷವಾಗಿ ಹೋಗ್ತಾರೇನೋ? ಇಲ್ಲ, ನಿಮ್ದೇನೋ ಕೆಲಸ ಆಗ್ಬೇಕಿತ್ತು ಅಂತ ಹೇಳಿ ಮಾಡ್ಕೊಡ್ತಾರೇನೋ? ಮಾಡ್ಕೊಡಲ್ಲ. ಹಾಗಾಗಿ ಮನೆಗೆ ಬಂದವ್ರಿಗೆ ಹೊಗಳಿದ್ರೆ ಸಂತೋಷ ಆಗುತ್ತೆ ಅಂತ. ಹಾಗಾದ್ರೆ ಪರಮಾತ್ಮನಿಗೆ ಸ್ತುತಿ ಮಾಡಿದ್ರೆ ಮಾತ್ರ ಸಂತೋಷನಾ? ಇಲ್ಲ, ಕೃಷ್ಣ ಗೀತೆಯಲ್ಲಿ ಹೇಳ್ಬಿಟ್ಟನೆ, ಸ್ತುತಿ ನಿಂದೆ ಎರಡು ಸಮಾನ ನನಗೆ ಅಂತ. ಆದರೂ ಕೂಡ ನಮ್ಮ ಮನಸ್ಸಿಗೆ ಸಂತೋಷ ಆಗುತ್ತೆ. ನಾವು ಒಳ್ಳೊಳ್ಳೆ ಮಾತುಗಳನ್ನು ಆಡ್ತಿದ್ರೆ ನಮಗೂ ಒಳ್ಳೊಳ್ಳೆ ಮಾತುಗಳೇ ಕಿವಿಗೆ ಬೀಳುತ್ತೆ ಅಂತ. ನಾವು ಮತ್ತೊಬ್ರು ಸ್ತುತಿ ಮಾಡಿದ್ರೆ ನಮಗೂ ಸ್ತುತಿ ಸಿಗತ್ತೆ ಅಂತ. ಅಂದರೆ ನಾವು ಮತ್ತೊಬ್ಬರಿಗೆ ಉಪಚಾರವನ್ನು ಮಾಡಿದ್ರೆ ನಮಗೂ ಉಪಚಾರ ಸಿಗುತ್ತೆ. ನಾವು ಪರಮಾತ್ಮನಿಗೆ ಸೇವೆ ಮಾಡಿದ್ರೆ ನಮಗೂ ಸೇವಾ ಭಾಗ್ಯ ಸಿಗುತ್ತೆ, ಅರ್ಥಾತ್ ನಮಗೂ ಸೇವೆ ಸಿಗುತ್ತೆ. ನಾವು ನಿಂದೆ ಮಾಡಿದ್ರೆ ನಮಗೂ ನಿಂದೆನೇ ವಾಪಸ್ ಸಿಗುತ್ತೆ. ನಾವು ಯಾರ ಬಗ್ಗೆ ಆದರೂ ಆಡ್ಕೊಂಡು ಟೀಕೆ ಮಾಡಿದ್ರೆ ನಮ್ಮ ಬಗ್ಗೆನೂ ಮತ್ತೊಬ್ಬರು ಆಡ್ಕೊಳ್ತಾರೆ, ನಿಂದನೆ ಮಾಡ್ತಾರೆ, ಟೀಕೆ ಮಾಡ್ತಾರೆ. ಹಾಗಾಗಿ ಸ್ತುತಿನ ಮಾಡಬೇಕು ಅಂತ. ಸ್ತುತಿರ್ ಬಹುವಿಧ ಹೇತತ್ ಸಮಸ್ತಂ ಅಂತ ಇದೆ, ಅದನ್ನು ಬಿಡಿಸ್ಕೊಳ್ಬೇಕು. ಹಿ ಏತತ್ ಅಂತ, ಹಿ ಅಂತಂದ್ರೆ ಖಚಿತವಾಗಿ, ಅಂದ್ರೆ ಶೂರ್, ಖಚಿತವಾಗಿ. ಹಿ ಏತತ್ ಇದೆಲ್ಲವೂ, ಏತತ್ ಅಂದ್ರೆ ಇದೆಲ್ಲವೂ, ಅಂದ್ರೆ ನಾನು ಮೇಲಿಂದ ಏನೇನು ಹೇಳಿದೆ, ಛತ್ರಿ ಚಾಮರದಿಂದ ಹಿಡಿದು ನೃತ್ಯ ಸಂಗೀತ ಇವೆಲ್ಲವೂ, ಏತತ್ ಸಮಸ್ತಂ ಇವೆಲ್ಲವೂ ಕೂಡ ಸಮಸ್ತಂ ಮಯಾ ಸಂಕಲ್ಪೇನ, ಇವೆಲ್ಲವನ್ನು ನಾನು ಖಂಡಿತ ಸಂಕಲ್ಪ ಮಾಡಿಕೊಂಡು, ನಿಜವಾಗ್ಲೂ ಸಂಕಲ್ಪ ಮಾಡಿಕೊಂಡು ಸಮರ್ಪಿತಂ ಸಮರ್ಪಣೆ ಮಾಡ್ತಿದ್ದೀನಿ. ಯಾರಿಗೆ? ತವ ಅಪ್ಪ ನಿನಗೆ, ಪರಮಾತ್ಮ ನಿನಗೆ, ತವ ನಿನಗೆ, ವಿಭೋ ಪರಮಾತ್ಮ, ವಿಭು ಒಡೆಯ, ವಿಭು ಪೂಜಾಂ ಗೃಹಾಣ ಪ್ರಭೋ, ಈ ಪೂಜೆಯನ್ನ ಸ್ವೀಕಾರ ಮಾಡಪ್ಪ ಪ್ರಭು, ಇವೆಲ್ಲವೂ ನಾನು ಮನಸ್ಸಿಂದ ಸಂಕಲ್ಪ ಮಾಡ್ಕೊಂಡು ಮಾಡ್ತಾ ಇದ್ದೀನಿ, ಇವೆಲ್ಲ ಪ್ರಭು ಸ್ವೀಕಾರ ಮಾಡು ಅಂತ ಈ ಮೂರನೇ ಮಂತ್ರದಲ್ಲಿ ಕೇಳ್ತಾ ಇದ್ದಾರೆ. ನಾವು ಅಲ್ಲಿ ಹತ್ತು ನೋಡಿದ್ವಿ. ಇಲ್ಲಿ ಛತ್ರ ಚಾಮರಗಳ ಉಪಚಾರ, ಆಮೇಲೆ ವ್ಯಜನಕಂ ಅಂದರೆ ಬೀಸಣಿಕೆಯ ಉಪಚಾರ, ಆದರ್ಶಕಂ ಕನ್ನಡಿಯ ಉಪಚಾರ, ಆಮೇಲೆ ಸಂಕಲ್ಪ ಸಂಕಲ್ಪ ಮಾಡ್ತಕ್ಕಂಥದ್ದು, ಆಮೇಲೆ ಸಮರ್ಪಣೆ ಮಾಡ್ತಕ್ಕಂಥದ್ದು, ಆಮೇಲೆ ಆ ಬಹುವಿಧ ಸ್ತುತಿಗಳು ಮಾಡ್ತಕ್ಕಂಥದ್ದು, ಇವೆಲ್ಲ ಸೇರಿಸಿದ್ರೆ ಹದಿನಾರಾಯಿತು. ಷೋಡಶ ಉಪಚಾರಗಳು ಈ ಮೂರು ಮಂತ್ರಗಳಲ್ಲಿ ಶಂಕರ ಭಗವತ್ಪಾದಾಚಾರ್ಯರು ತುಂಬಿದ್ದಾರೆ. ನೋಡಿ ಶಂಕರರ ವಿದ್ವತ್ ನೋಡಿ ಹೇಗಿದೆ, ಬರೀ ಕೇವಲ ಮೂರು ಮಂತ್ರಗಳಲ್ಲಿ ಹದಿನಾರು ಉಪಚಾರಗಳನ್ನು ತುಂಬಿದ್ದಾರೆ, ಯಾವುದನ್ನು ಬಿಟ್ಟಿಲ್ಲ. ತುಪ್ಪದಿಂದ ಹಿಡಿದು ಕನ್ನಡಿಯಿಂದ ಹಿಡಿದು ತಾಂಬೂಲನ್ನು ಸೇರಿಸಿ ಎಲ್ಲವನ್ನೂ ಬಹಳ ಚೆನ್ನಾಗಿ ಮನಸ್ಸಲ್ಲಿ ಸಂಕಲ್ಪ ಮಾಡಿಕೊಂಡು ಪ್ರತಿ ಸಲಲ್ಲೂ ನಾನು ಮನಸ್ಸಿಂದ ಮಾಡಿದ್ದೀನಿ, ಹೃದಯದಿಂದ ಮಾಡಿದ್ದೀನಿ ಅಂತ ಹೇಳಿ ಬಹಳ ಭಕ್ತಿಯಿಂದ ಸಮರ್ಪಣೆ ಮಾಡ್ತಕ್ಕಂಥದ್ದು. ಈ ಮೂರು ಪ್ಯಾರಗಳಲ್ಲಿ ಅರ್ಥಾತ್ ಈ ಮೂರು ಮಂತ್ರಗಳಲ್ಲಿ ಮಾನಸಿಕ ಪೂಜೆ ಬಗ್ಗೆ ಹೇಳಿದ್ದಾರೆ. ಮುಂದಿನ ಎರಡು ಮಂತ್ರ ಬಹಳ ಮುಖ್ಯ. ಈ ಮಾನಸಿಕ ಪೂಜೆಯಿಂದ ಮತ್ತೊಂದು ಹಂತ ಮತ್ತೊಂದು ಹಂತ ಮೇಲೆ ಇರ್ತಕ್ಕಂಥದ್ದು, ಮತ್ತಷ್ಟು ಒಳಗೆ ಹೋಗ್ತಕ್ಕಂಥದ್ದು, ಆತ್ಮಕ್ಕೆ ಸಮೀಪ, ಆತ್ಮಚಿಂತನೆ ಬಗ್ಗೆ ಮಿಕ್ಕಿದೆರಡು ಮಂತ್ರಗಳಲ್ಲಿ ಹೇಳಿದ್ದಾರೆ. ಇಲ್ಲಿಗೆ ಈ ಪ್ರವಚನವನ್ನು ಮುಕ್ತಾಯ ಮಾಡೋಣ. ಅವಧೂತ ಚಿಂತಾಮಣಿ ಶ್ರೀ ಗುರುದೇವ ದತ್ತ. ಜಯ ಜಯ ರಘುವೀರ ಸಮರ್ಥ.